ಉತ್ತರ ಕರ್ನಾಟಕ ಸ್ಪೆಷಲ್ ಮೊಸರು ಮೆಣಸಿನ್ಕಾಯಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1 ಕೆಜಿ ಆಗುವಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಆ ಮೆಣಸಿನ್ಕಾಯಿನ ಉದ್ದುದ್ದಾಗಿ ಚೆನ್ನಾಗಿರೋದನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಸೂಜಿಯ ಸಹಾಯದಿಂದ ಆ ಮೆಣಸಿನ್ಕಾಯಿಯನ್ನು ಕಟ್ ಮಾಡ್ಕೊಳ್ಳಿ. ಅದರೊಳಗಿರುವಂಥ ಬೀಜನ ತಕ್ಕೊಳ್ಳಿ. ಈ ಬೀಜವನ್ನೆಲ್ಲ ತೆಗೆಯೋದ್ರಿಂದ ಏನಾಗುತ್ತೆ ಅಂದರೆ ಅದರೊಳಗಿರುವಂಥ ಸ್ಟಫಿಂಗ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈ ರೀತಿಯಾಗಿ ಪ್ರತಿಯೊಂದನ್ನು ತೆಗೆದುಕೊಂಡು ಇಟ್ಕೊಳ್ಳಿ. ಇದು ಸ್ವೀಟ್ ಜೋಡಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಒಮ್ಮೆ ಬೇಸಿಗೆಗಾಲದಲ್ಲಿ ನಾವು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಇದನ್ನು ತಿನ್ನೋದಕ್ಕೆ ರೆಡಿಯಾಗುತ್ತೆ. ಈ ರೀತಿಯಾಗಿ ನಾವು ಇದನ್ನೆಲ್ಲ ರೆಡಿ ಮಾಡಿದ ಮೇಲೆ ಇದರೊಳಗೆ ತುಂಬೋಕೆ ಅಂತ ಸ್ಟಫಿಂಗನ್ನು ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಮಾಡ್ಕೋದಂತ ನೋಡೋಣ. ಮೊಸರು ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇಂಗು, ಜೀರಿಗೆ ಮತ್ತು ಸ್ವಲ್ಪ ಉಪ್ಪು, ಆಮೇಲೆ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಅವಲಕ್ಕಿಯನ್ನು ನಾನು ಒಂದೆರಡು ಸಲ ತೊಳ್ಕೊಂಡು ಒಂದು ಅರ್ಧ ಕಪ್ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅರ್ಧ ಕಪ್ ಮಾತ್ರ ನೀರು ಯಾಕೆ ಹಾಕಬೇಕು ಅಂದರೆ ಇದು ಮೊಸರನ್ನು ಹೀರ್ಕೊಳ್ಬೇಕು. ಆದ್ದರಿಂದ ಇದನ್ನು ಅರ್ಧ ಕಪ್ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೇನೆ. ಇಲ್ಲಿ ಜೀರಿಗೆ, ಉಪ್ಪು, ಮೊಸರು, ಹಿಂಗು ಎಲ್ಲವನ್ನು ಹಾಕು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 15ರಿಂದ 20 ನಿಮಿಷ ಇಟ್ಕೊಂಡಿದ್ದೀನಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಂಥ ಮೆಣಸಿನ್ಕಾಯಿ ಒಳಗೆ ಈ ಸ್ಟಫಿಂಗನ್ನು ತುಂಬ್ತಾ ಬರಬೇಕು. ಯಾವ ರೀತಿಯಾಗಿ ತುಂಬ್ತಾ ಇದ್ದಾರೆ ಅಂತ ನೋಡ್ಕೊಳ್ಳಿ. ಈ ರೀತಿಯಾಗಿ ಪ್ರತಿಯೊಂದನ್ನು ತುಂಬಿಕೊಂಡು ಇಟ್ಕೋಬೇಕು. ಎಲ್ಲವನ್ನು ತುಂಬಿದ ಮೇಲೆ ಒಂದೆರಡರಿಂದ 4 ದಿನ ಇವುಗಳನ್ನ ಬಿಸಿಲಲ್ಲಿ ಒಣಗೋಕ್ಕೆ ಬಿಡಬೇಕು. ಬಿಸಿಲಲ್ಲಿ ಒಣಗಿದ ಮೇಲೆ ಈ ರೀತಿಯಾಗಿ ರೆಡಿಯಾಗುತ್ತೆ ಮೊಸರು ಮೆಣಸಿನ್ಕಾಯಿ. ಇಲ್ಲಿ ಯಾವ ರೀತಿಯಾಗಿದೆ ಅಂತ ಎಣ್ಣೆಯನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ.
ಒಂದು ಅರ್ಧ ಕಪ್ ಆಗೋಷ್ಟು
ಇಲ್ಲಿ ಮೆಣಸಿನ್ಕಾಯಿನ ನಾನು ಫ್ರೈ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ. Thank you all.